ಉತ್ತರ ಕರ್ನಾಟಕದ ರೆಸಿಪಿ ನೋಡಕತ್ತಿರೋರಿಗೆಲ್ಲರಿಗೆ ನಮಸ್ಕಾರ ನೋಡಿರಿ. ನಾನು ಇವತ್ತು ಗೆಣಸಿನ ಹೋಳ್ಗೆ ಮಾಡಾಕತ್ತೀನಿ ನೋಡಿರಿ. ಗೆಣಸು ತಂದೀನಿ ರೀ. ಗೆಣಸು ತೊಗೊಂಬಂದು ಹೆಂಗೆ ಮಾಡೋದಂತ ಈ ವಿಡಿಯೋದಾಗ ಗೆಣಸಿನ ಹೋಳ್ಗೆ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿರಿ ನಿಮಗೂ. ತುಂಬ ಮಸ್ತ್ ಇರ್ತಾವೆ ನೋಡಿರಿ. ತುಪ್ಪದ ಜೊತೆ ಅದು ತಿಂದ್ರಂತೂ ಮಣ್ಗಂಡ ಟೇಸ್ಟ್ ಅಂತೂ ಇರ್ತಾವೆ. ಹೆಂಗೆ ಮಾಡೋದಂತ ಈ ವಿಡಿಯೋದಾಗ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿರಿ. ಮೆತ್ತಗೆ ಮಸ್ತ್ ಆಗ್ತಾವೆ ನೋಡಿರಿ ಹೋಳಿಗೆ ಅಂತೂ ಗೆಣಸಿನವು. ಹೆಂಗಂತ ನೋಡ್ಕೊಂಡು ಬರೋಣ ಬನ್ನಿರಿ. ನೋಡಿರಿ, ನನಗೆ ಗೆಣಸ ಕ್ಲೀನಾಗಿ ತೊಳೆದು ಇಟ್ಟಿದ್ದು ನೋಡಿರಿ. ಈ ಥರ ಎಲ್ಲ ಕ್ಲೀನಾಗಿ ತೊಳೆದು ಇಟ್ಟಿದ್ದೀನಿ ರೀ ನಾನು. ಅದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿರಿ. ನೀರು ಜಾಸ್ತಿನೂ ಆಗಬ್ಯಾಡ್ದ್ರಿ. ಇವಾಗ ಮುಚ್ಚಳ ಮುಚ್ಚಿಟ್ಟು 2 ಸೀಟಿ ಬರ್ಬೇಕು ನೋಡಿರಿ. ಸ್ಟೋವ್ ಆನ್ ಮಾಡಿ ಇವಾಗ ಇಡ್ತೀನಿ ನೋಡಿರಿ. ಭಾರಿ ಮಸ್ತ್ ಇರ್ತಾವೆ ರೀ ಗೆಣಸಿನ ಹೋಳ್ಗೆ. ಒಂದು ಸಾರಿ ಮಾಡಿರಿ ನೀವು ನೋಡಿರಿ. ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಸಾಣಿಸಿ ಇಟ್ಟಿದ್ದೀನಿ ರೀ. ಉಪ್ಪು ಹಾಕಿ ನಾನು ಕಲಸ್ತೀನಿ ರೀ. ಮೇದಾನ ಹಿಟ್ಟಲ್ಲಿ ಮಾಡ್ಬೋದು, ಅಂದರೆ ಜಿಗಿ ಗೋಧಿ ಹಿಟ್ಟು ಜಿಗಿ ಇಲ್ಲ ಅಂದ್ರೆ ಮೇದಾನ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಕಲಸ್ಬೋದು ರೀ. ನಾನು ಗೋಧಿ ಹಿಟ್ಟು ಚೆನ್ನಾಗೈತೆ ರೀ, ಹಾಗಾಗಿ ಹಂಗೆ ನಾದಿನಿ ನೋಡಿರಿ. ಎಷ್ಟು ಚೆನ್ನಾಗಿ ಆಗೈತೆ ರೀ ಈಗ ನೋಡಿದ್ರಲ್ರಿ. ಇವಾಗ ನೋಡಿರಿ ಕಡೆ ಗೆಣಸು ಅಂತ ಕುದ್ದ ನೋಡಿರಿ. ಗೆಣಸು ಕುದ್ದಾವ್ರಿ. ಈಗ ಸ್ವಲ್ಪ ಈ ಥರ ಚೆಕ್ ಮಾಡ್ಬೇಕು ನೋಡಿರಿ, ಹೆಂಗೆ ಕುದ್ದಾವೇನಿಲ್ಲ ಅಂಥೇಳಿ. ಕುದ್ದಾರ ಇವಾಗ ಮಸ್ತ್ನಾಗ ಕುದ್ದಾವ್ರಿ ಗೆಣಸು. ಅಷ್ಟು ಭಾಳ ಮೆತ್ತಗೂ ಆಗಬೇಡದ್ರಿ. ಇವಾಗ ಇದನ್ನು ನಾನು ಕಡ್ಯಾಕೆ ತೆಗೆದು ಸಿಪ್ಪೆ ತೆಗಿಬೇಕು ನೋಡಿರಿ. ಸುಡ್ತಾವ್ರಿ ನಾ ಹಂಗೆ ಸಿಪ್ಪೆ ತೆಗಿತಾ ಇದ್ದೀನಿ ರೀ ನಾನು. ಇದು ಗೆಣಸು ಸಿಪ್ಪೆ ತೆಗ್ದಿಂತ್ರನ ರೀ. ಇವಾಗ ನೋಡಿರಿ, ನಾನು ಈ ಥರ ಹೆರ್ಚು ಮಣಿ ತೊಗೊಂಡು ಹೆರಸ್ತಾ ಇದ್ದೀನಿ ರೀ. ಇದು ಇನ್ನೂ ಸ್ವಲ್ಪ ಬಿಸಿನೇ ಅದಾವ್ರಿ. ನಾನು ಹೆರ್ಚ್ಬೇಕಾದ್ರೆ ಇದು ಬಿಸಿ ಇರ್ತದೆ ನೋಡಿರಿ. ಹೆರ್ಚಿರ್ತೀನಿ, ಹೆರ್ಚಿಂತ್ರನೂ ಅದು ಎಲ್ಲ ಹೂರ್ಣ ಆಗಿರ್ತದಲ್ಲ ರೀ, ಅದು ಇನ್ನೂ ಹೂರ್ಣ ಬಿಸಿ ಇರ್ತದೆ ರೀ. ಅದ್ರ ಜೊತೆ ಬೆಲ್ಲ ಕೂಡಿಸ್ಬ್ಯಾಡ್ದು ನೋಡಿರಿ. ಅದು ತಣ್ಣಗೆ ಆಗ್ಬೇಕ್ರಿ. ತಣ್ಣಗಾದ್ಮೇಲೆ ನಾನು ಬೆಲ್ಲ ಏನು ಹೆರ್ಚಿಟ್ಟಿರ್ತೀನಲ್ಲ, ಈ ಬೆಲ್ಲ ಹೆರ್ಚಾಕತ್ತೀನಿ ನೋಡಿರಿ ನಾನು ಈ ಥರ ನೋಡಿರಿ. ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ ರೀ ನಾನು, ಅದನ್ನು ಹೆರ್ಚಾಕತ್ತೀನಲ್ರಿ. ಅದು ತಣ್ಣಗಾಗಿರ್ಬೇಕು ರೀ. ಗೆಣಸೆಲ್ಲ ಹೆರ್ಚಿಟ್ಟಿದ್ದೀನಿ ನೋಡಿರಿ. ಗೆಣಸು ಹೆರ್ಚಿಟ್ಟಿದ್ದು ತಣ್ಣಗಾಗ್ಬೇಕ್ರಿ. ನಾನು ಕಡಾಯಲ್ಲಿ ಹಾಕಿದ್ದೀನಿ ರೀ ಹೆರ್ಚಿದ್ದು. ಇದು ಬೆಲ್ಲನೂ ನೋಡಿರಿ ಎಷ್ಟು ಚೆನ್ನಾಗಿ ಒಂದೇ ಸಮ ಬರ್ತದೆ ರೀ. ಇದ್ರಾಗ ಮಿಕ್ಸ್ ಮಾಡಿಕೊಂಡು ಬೇರೆದ್ರಾಗ ಎತ್ತಿಟ್ಕೋತೀನಿ ರೀ ನಾನು. ಆ ಬುಟ್ಟಿ ಅದು ಏನು ಖಾಲಿ ಇರಲಿಲ್ಲ ರೀ ಮಿಕ್ಸ್ ಮಾಡೋಕೆ, ಅದಕ್ಕೆ ನಾನು ಕಡಾಯಲ್ಲಿ ಮಿಕ್ಸ್ ಮಾಡಿ ನೋಡಿರಿ, ಎರಡು ಮಿಕ್ಸ್ ಮಾಡಿ ಇದ್ರಾಗ ಎತ್ತಿಟ್ಟಿದ್ದೀನಿ ರೀ. ಚೆನ್ನಾಗಿ ಬಂದಿದೆ ಎರಡು. ಇವಾಗ ನೋಡಿರಿ ಹಿಟ್ಟನ್ನು ನೆಂದೈತ್ರಿ ನೋಡಿರಿ. ಈ ಥರ ಚೆನ್ನಾಗಿ ಹಿಟ್ಟು ನೆಂದೈತ್ರಿ. ನಾನು ಸ್ವಲ್ಪ ಉಂಡೆ ತೊಗೊತಾ ಇದ್ದೀನಿ ರೀ. ಇಷ್ಟು ತೊಗೊಂಡು ತೀಡ್ತೀನಿ ರೀ ನಾನು. ತೀಡಿ ನೋಡಿರಿ, ಈ ಥರ ಈ ಸೈಜಲ್ಲಿ ಚೆನ್ನಾಗಿ ಅದನ್ನು ತೀಡ್ತಾ ಇದ್ದೀನಿ ರೀ ನಾನು. ನೋಡಿ, ನಿಮ್ಗೆ ಯಾವ ಸೈಜ್ ಉಂಡೆ ಬೇಕು ನೋಡಿರಿ, ನೋಡಿಕೊಂಡು ಸ್ವಲ್ಪ ಜಾಸ್ತಿ ಆದ್ರೂ ಚೆನ್ನಾಗೇ ಬರ್ತಾರೆ ಟೇಸ್ಟ್. ಸ್ವಲ್ಪ ದಪ್ಪವಾಗಿ ಇರ್ಬೇಕು ರೀ ಹೋಳಿಗೆ ಅಂದರೆ ಹೂರಣ ಜಾಸ್ತಿನೇ ಇರಬೇಕು, ಉಂಡೆ ಜಾಸ್ತಿ ಹಿಡಿಬೇಕು ರೀ. ನಾನು ಇಷ್ಟು ಹಿಡಿದಿದ್ದೀನಿ ನೋಡಿರಿ. ಅಷ್ಟೊಂದು ತೆಳ್ಳಗಂದ್ರೆ ಹೋಳಿಗೆ ಚೆನ್ನಾಗಿ ಇರಲ್ಲ ರೀ, ಟೇಸ್ಟನ್ನು ಅಷ್ಟೊಂದು ಬರಂಗಿಲ್ಲ ರೀ. ನೋಡಿರಿ, ನಾ ಮಿಕ್ಕಿದ ಹಿಟ್ಟನ್ನು ಅಲ್ಲೇ ಇದು ಮಾಡ್ತಾಯಿದ್ದೀನಿ ರೀ, ಅಲ್ಲೇ ಒತ್ತಾ ಇದ್ದೀನಿ ಸೈಡಿಗೆ. ಈಗ ಎಣ್ಣೆ ಹಚ್ಚಿ ನಾನು ಹೋಳಿಗೆ ತೀಡ್ತಾ ಇದ್ದೀನಿ ನೋಡಿರಿ. ನಿಮ್ಗೆ ಸಣ್ಣ ಸೈಜ ದೊಡ್ಡ ಸೈಜ ನೀವು ನೋಡಿಕೊಂಡು ತೀಡ್ಬೋದು ರೀ. ಅಲ್ಲೇ ಸ್ವಲ್ಪ ಸ್ವಲ್ಪ ಅಷ್ಟು ಹೋಳ್ಗೆ ಹೂರಣ ಕಾಣಿಸುತ್ತಲ್ರಿ, ಏನಾಗಲ್ಲ ರೀ. ಅಷ್ಟು ಹೂರಣ ಕಾಣಿಸಬೇಕ್ರಿ ಅದು ಹೋಳ್ಗೆ ಅಂದ್ರೆ ಆ ಥರನೇ ಇರ್ತಾರೆ ಹೂರಣ ಒಳಗಿಂದ ಹೂರಣ ಎಲ್ಲ ಕಾಣಿಸ್ತಾ ಇರ್ತದೆ ರೀ ಆ ಥರ. ಆದರೆ ಎಲ್ಲ ಹೋಳ್ಗೆ ಬೇಯಿಸ್ಬೇಕಾದ್ರೆ ಎಲ್ಲ ಕೂಡ್ಕೊಂಡ್ಬಿಡ್ತದೆ ರೀ, ಏನಾಗಲ್ಲ, ಚೆನ್ನಾಗೇ ಇರ್ತದೆ. ನಾನು ಸ್ವಲ್ಪ ಇವಾಗ ಹಂಚಿಗೆ ಎಣ್ಣೆ ಹಾಕಿಬಿಟ್ಟು ಹಾಕ್ತೀನಿ ನೋಡಿರಿ. ಎಣ್ಣೆ ಇದಕ್ಕೆ ಸ್ವಲ್ಪ ಹೋಳ್ಗೆಗೂ ಸವರೀನಿ ರೀ, ಹಾಗಾಗಿ ಈಗ ಹೋಳ್ಗೆ ಹಾಕೀನಿ ನೋಡಿರಿ. ಅಂದ್ರೆ ಚೆನ್ನಾಗಿ ಏಳ್ತೈತೆ ರೀ ಹೋಳ್ಗೆ. ನೋಡಿರಿ, ಇವಾಗ ನಾನು ತಿರುವಿ ಹಾಕ್ತಾಯಿದ್ದೀನಿ. ನೋಡಿದ್ರಲ್ರಿ, ಈ ಥರ ಮಾಡ್ತಾಯಿದ್ದೀನಿ. ಎರಡೂ ಕಡೆ ಚೆನ್ನಾಗೇ ಸುಡ್ಬೇಕು ನೋಡಿರಿ ಹೋಳಿಗೆ, ಚೆನ್ನಾಗೇ ಬೇಯಿಸ್ಬೇಕು ಎರಡು ಸೈಡಲ್ಲಿ. ಕಲರ್ ಸ್ವಲ್ಪ ಕೆಂಪಗನೆ ಆಗ್ಬೇಕು ರೀ ಹೋಳಿಗೆದು, ಅಂದ್ರೆ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿರ್ತದೆ ರೀ, ಹಾಗಾಗಿ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತಾವೆ. ಈ ಥರ ಗೆಣಸಿನ ಹೋಳಿಗೆ ಮನ್ಯಾಗ ಮಾಡಿದ್ರೆ ಅವಾಗವಾಗ ಮಾಡ್ಬೇಕು ನೋಡಿರಿ, ಗೆಣಸು ಬರ್ತಾವಲ್ಲ ರೀ ಅವಾಗ. ನೋಡಿದ್ರಲ್ರಿ, ನಾ ಎರಡು ಕಡೆ ಈ ಥರ ಸುಡ್ತಾ ಇದ್ದೀನಿ ಹೋಳಿಗೆ. ನೋಡಿದ್ರಲ್ರಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಚೆನ್ನಾಗಿ ಆಗಿದೆ ರೀ ಹೋಳಿಗೆ. ನಾನು ಇದೇ ಥರ ಇನ್ನೊಂದು ಹೋಳಿಗೆ ಮಾಡಿ ತೋರಿಸ್ತೀನಿ ನೋಡಿರಿ. ಹೊರಗಡೆ ಮಾತಾಡ್ತಾರೆ, ಅದೇ ಸ್ವಲ್ಪ ಸೌಂಡ್ ಬರ್ತೈತಿ. ನೋಡಿದ್ರಲ್ರಿ, ಅದೇ ಥರನ ನಾನು ಇನ್ನೊಂದು ಹೋಳಿಗೆ ಮಾಡಿ ತೋರಿಸ್ತೇನೆ ರೀ. ಅದೇ ಯಾವ ಸೈಜಲ್ಲಿ ಉಂಡೆ ಬೇಕ್ರೆ ಆ ಸೈಜಲ್ಲೇ ನಾನು ಒಂದೊಂದು ಹೋಳ್ಗೆ ಎಲ್ಲ ಉಂಡೆ ಒಂದೇ ಸಾರಿ ಮಾಡಿಡಲ್ಲ ರೀ ನಾನು. ಆ ಕಡೆ ಹಂಗೆ ಹೋಳಿಗೆ ಬೇಯ್ತಾ ಇರ್ತದೆ ರೀ, ಈ ಕಡೆ ನಾನು ಉಂಡೆ ತೊಗೊಂಡು ಮತ್ತೆ ತೀಡ್ತಾ ಇರ್ತೀನಿ ರೀ. ನೋಡಿದ್ರಲ್ರಿ, ಅದೇ ಥರನೇ ಹೋಳಿಗೆ ತುಂಬಿ ನಾನು ಸೈಡಲ್ಲಿ ಉಳ್ದಿದ್ದ ಹಿಟ್ಟನ್ನ ಸೈಡಲ್ಲಿ ಒತ್ತಿ ತೀಡ್ತಾ ಇದ್ದೀನಿ ನೋಡಿರಿ. ಎಣ್ಣೆ ಹಚ್ಚಿ ಇದನ್ನು ಅದೇ ಥರನ ಲಟ್ಟಿಸ್ತಾ ಇದ್ದೀನಿ ನೋಡಿರಿ ಹೋಳ್ಗೆ.
ಹೂರಣ ಹಿಟ್ಟು ಕರೆಕ್ಟಾಗಿದ್ರೆ ಏನು ಹೋಳ್ಗೆ ಹರಿಯಂಗಿಲ್ಲ ರೀ, ಚೆನ್ನಾಗೇ ಬರ್ತಾವೆ ನೋಡಿರಿ. ನಮ್ಗೆ ಎಷ್ಟು ದೊಡ್ಡ ಸೈಜ, ಸಣ್ಣ ಸೈಜ, ತೆಳುವ, ದಪ್ಪ ಎಲ್ಲ ಮಾಡ್ಕೋಬೋದು ನೋಡಿರಿ. ನೋಡಿರಿ, ಅದೇ ಥರ ನಾನು ಎಣ್ಣೆ ಹಚ್ಚಿದ್ದೀನಿ ಹಂಚಿಗೆ, ಮತ್ತು ಇದು ಒಂದು ಹೋಳ್ಗೆ ಹಾಕ್ತಾಯಿದ್ದೀನಿ ರೀ. ನೋಡಿರಿ, ಇದನ್ನು ತಿರುವಿ ಹಾಕ್ತಾಯಿದ್ದೀನಿ ನೋಡಿರಿ. ನೋಡಿದ್ರಲ್ರಿ, ಇದು ಕೂಡ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಎರಡೂ ಸೈಡಲ್ಲಿ ಚೆನ್ನಾಗಿ ಹೋಳ್ಗೆ ತಿರುವಿ ಹಾಕಿ ಹಾಕಿ ಚೆನ್ನಾಗಿ ಬೇಯಿಸ್ಬೇಕು ನೋಡಿರಿ. ನೋಡಿದ್ರಲ್ರಿ. ನೋಡಿರಿ, ಗೆಣಸ ಈ ಕಡೆ ನಮ್ಮ ಕಡೆನೂ, ನಮ್ಮ ಕಡೆ ಹಳ್ಳಿಯಾಗ ಗೆಣಸ ಈ ಥರ ಮಾಡ್ತಾರೆ ನೋಡಿರಿ. ಗೆಣಸಿನ ಸೀಸನ್ ಅಂದ್ರೆ ಈ ಶಿವರಾತ್ರಿ ಸುತ್ತ ಗೆಣಸು ಬರ್ತಾವಲ್ರಿ, ಅವಾಗ ಮಾಡ್ತಾರೆ. ನಾನು ಈ ಹೋಳಿ ಹುಣ್ಣಿಮ್ಯಾಗ ಮಾಡಿದ್ದೀನಿ ನೋಡಿರಿ ಗೆಣಸಿನ ಹೋಳ್ಗೆ. ಗೆಣಸು ತಂದಿದ್ದೆ ಹಾಗಾಗಿ ನೋಡಿದ್ರಲ್ರಿ ಎಷ್ಟು ಚೆನ್ನಾಗಿದಾವೆ ಎಲ್ಲ ಕಲರ್ನು ಅಷ್ಟು ಈ ಕಲರಲ್ಲಿ ಸುಡ್ಬೇಕು ನೋಡಿರಿ ಹೋಳ್ಗೆ. ಈ ಥರ ಚೆನ್ನಾಗಿ ಹೋಳ್ಗೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ್ರಿ. ಈ ಕಲರ್ ಬರೋ ತನಕ, ಕೆಂಪಗೆ ಬರೋ ತನಕ ಸುಡ್ಬೇಕು ರೀ ಹೋಳ್ಗೆ, ಚೆನ್ನಾಗಿ ಇರ್ತಾವೆ ರೀ. ಒಳಗಡೆನೂ ಚೆನ್ನಾಗಿ ಬೆಂದಿರ್ತಾವೆ ರೀ. ಹಾಗಾಗಿ ಇದು ತುಪ್ಪದ ಜೊತೆ ತಿನ್ಬೇಕು ನೋಡಿರಿ. ಈ ಥರ ತುಪ್ಪ ತೊಗೊಂಡಿದ್ದೀನಿ ರೀ. ನೋಡಿರಿ, ಬಿಸಿದ ಹೋಳ್ಗೆ ತುಪ್ಪ ಗಟ್ಟಿ ಇದೆ ರೀ, ಅದು ಹಾಕಿದ ತಕ್ಷಣ ಹೆಂಗೆ ಕರಗ್ತಾ ಇದೆ
ನೋಡಿದ್ರಲ್ರಿ ಹೆಂಗಾದ್ರಿ ನೋಡ್ರಿ ಗೆಣಸಿನ ಹೋಳಿಗೆ ಮಸ್ತಾಗ್ಯಾವ್ರಿ.
ನೋಡಿದ್ರಲ್ರಿ, ಮಸ್ತ್ ಅದಾವೆ ರೀ ಹೋಳ್ಗೆ, ತಿನ್ಬೇಕು ಅನ್ಸುತ್ತೆ.
ಟೇಸ್ಟ್ ನೋಡಿ ಹೇಳ್ತೀನಿ ರೀ.
ನಾನು ನಿಮ್ಗೆ ಟೇಸ್ಟ್ ಮಾಡೇ ಹೇಳ್ತೀನಿ ರೀ ನಾನು.
ಟೇಸ್ಟ್ ಅಂತೂ ಸೂಪರ್ ಆಗಿದ್ದಾವ್ರಿ. ನೀವು ಒಂದ್ಸತಿ ಗೆಣಸಿನ ಹೋಳಿಗೆ ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗತ್ತೆ ರೀ. ಈ ಥರ ತುಪ್ಪದ ಜೊತೆ ತಿಂದ್ರೆ ಮಸ್ತಾಗಿರ್ತಾವೆ ನೋಡ್ರಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ.